ಏನ್ ಘಟನೆ ಡೈರೆಕ್ಟ್ ಆಗಿ ಅರ್ಥ ಆಗ್ತಿಲ್ಲ ಫಾದರ್ ಅನ್ನೋ ರೋಲ್ ಹೆಂಗಿದೆ ಇವತ್ತು ನಡೀತಿರೋ ಘಟನಾವಳಿಗಳು ಪ್ರಶ್ನೆ ಸರಿ ಇಲ್ಲ ಯಾವುದು ಹ್ಮ್ ಹ್ಮ್ ಮಾಡಿದ್ರೆ ಹಿಂಗಿನ್ ಆಗಿಂಗ್ ಸ್ಪಿನ್ ಆಗಿದ್ಯಾ ಬಾಲ್ ಡಬಲ್ ಉತ್ತರ ಕೊಡೋದು ಘಟನಾವಳಿಗಳು ಎಲ್ಲಾ ಮಾತಾಡ್ತಾ ಇದಾರೆ ಒಂದುವರ್ ತಿಂಗಳಿಂದ ಅಲ್ವಾ ನಾವೇನ್ ಮಾಡೋಣ ಅಂದ್ರೆ ಸ್ವಲ್ಪ ಚೇಂಜ್ ಮಾಡೋಣ ದರ್ಶನ್ ಬಗ್ಗೆ ಮಾತಾಡ್ಬೇಕು ಸೂರಜ್ ರೇವಣನ್ ಬಗ್ಗೆ ಮಾತಾಡ್ಬೇಕು ಪ್ರಜ್ವಲ್ ರೇವಣನ್ ಬಗ್ಗೆ ಮಾತಾಡ್ಬೇಕು ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡಬೇಕು ಅಲ್ವಾ ಇದು ಒಂದೂವರೆ ತಿಂಗಳಿಂದ ಎಲ್ಲರೂ ಇದನ್ನೇ ಮಾತಾಡ್ತಿರೋದ್ರಿಂದ ನಾನು ನೀವು ಕೂತ್ಕೊಂಡು ನೀಟ್ ಎಕ್ಸಾಮ್ ಬಗ್ಗೆ ಮಾತಾಡೋಣ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸಂಬಳ ಜಾಸ್ತಿ ಆಗ್ತಿಲ್ಲ ಅದ್ರ ಬಗ್ಗೆ ಮಾತಾಡೋಣ ಆಮೇಲೆ ಆಟೋ ಡ್ರೈವರ್ಸ್ ಈ ಬೈಕ್ ಡ್ರೈವರ್ಸ್ ತೊಂದರೆ ಆಗ್ತಾರೆ ಅದ್ರ ಬಗ್ಗೆ ಮಾತಾಡೋಣ ಈ ಸರ್ಕಾರಿ ಶಾಲೆಗಳಲ್ಲಿ ಬಿಸಿ ಊಟದ ಅಡಿಗೆ ಮಾಡ್ತಾರಲ್ಲ ಅವ್ರಿಗೆ ಮೂರು ಸಾವಿರ ರೂಪಾಯಿ ಸಂಬಳ ತಿಂಗಳಲ್ಲಿ ಅವ್ಳು ಕದಿದೆ ಏನ್ ಮಾಡ್ತಾರೆ ಅದ್ರ ಬಗ್ಗೆ ಏನಾರು ಮಾತಾಡೋಣ ಇದರಲ್ಲಿ ಬಿತ್ತಿದವರೆಲ್ಲ ಬಹಳ ಬ್ಯುಸಿಯಾಗಿರೋದ್ರಿಂದ ನಾವು ಇದ್ರ ಬಗ್ಗೆ ಮಾತಾಡೋಣ ಅಲ್ವಾ ನೋಡಿ ಸೋಷಿಯಲ್ ಮೀಡಿಯಾ ಅನ್ನೋದು ಒಳ್ಳೆ ಮೀಡಿಯಾ ಕೋತಿ ಮಾಣಿಕ್ಯ ಒಳ್ಳೇದೇ ಕೋತಿ ಕೈಗೆ ಸಿಕ್ಕರೆ ಅಷ್ಟೇ ನಾವು ಯೋಚನೆ ಮಾಡಬೇಕು ಪ್ಲಸ್ಸು ಮೈನಸ್ಸು ಎರಡು ಇರುತ್ತೆ ಒಂದು ಒಳಗಿನ ಹಸು ಹೊರಗಡೆ ಬರುತ್ತೆ ಒಂಥರದ್ದು ವಿಕಾರಗಳು ಹೊರಗಡೆ ಬರ್ತಾ ಇದೆ ಬರ್ಬೇಕು ಅದು ಎರಡು ಕಡೆ ಅದೇ ಸೋಷಿಯಲ್ ಮೀಡಿಯಾಗಳು ತುಂಬ ಇಂಪಾರ್ಟೆಂಟ್ ಆದ ವಿಷಯಗಳನ್ನ ಬೇಗ ತಲುಪಿಸೋದಕ್ಕೆ ಸಾಧ್ಯ ಆಗ್ತಾ ಇದೆ ಮಾಧ್ಯಮಗಳು ಕೂಡ ಮಾಧ್ಯಮಗಳು ಕೂಡ ಇವತ್ತು ಪ್ರೈವೇಟ್ ಯೂಟ್ಯೂಬ್ ಚಾನೆಲ್ಗಳು ಬರ್ತಾ ಇವೆ ಇನ್ನೊಂದು ಬರ್ತಾ ಇವೆ ಇನ್ನೊಂದು ಬರ್ತಾ ಇವೆ ಒಳ್ಳೇದೇನೆ ಒಳ್ಳೇದು ಎರಡೂ ಇರುತ್ತೆ ಅದು ಯಾವ್ದು ತಗೊಳ್ತೀವಿ ಅನ್ನೋದಷ್ಟೇ ಈ ನಮ್ಮ ಹೇಮಂತ್ ಒಂದು ಸಿನಿಮಾ ಮಾಡಿದ್ಮೇಲೆ ಮೇಲೆ ಗೋಧಿ ಬಣ್ಣ ಸಾಧಾರಣ ಅದರಲ್ಲಿ ಅನಂತ್ನಗರ ಒಂದು ಒಳ್ಳೆ ಒಳ್ಳೆ ಡೈಲಾಗ್ ಇದೆ ನಮ್ಮೆಲ್ಲರೂ ಒಳಗಡೆ ಒಂದು ಕಪ್ ನಾಯಿ ಬಿಳಿ ನಾಯಿ ಎರಡೂ ಇರುತ್ತೆ ನಾವು ಯಾವ ನಾಯಿ ಜಾಸ್ತಿ ಕಪ್ ನಾಯಿ ಕೆಟ್ಟದು ಬಿಳಿ ನಾಯಿ ಒಳ್ಳೇದು ನಾವು ಯಾವುದು ಊಟ ಜಾಸ್ತಿ ಹಾಕ್ತಿವಿ ಅದನ್ನು ಮೆಡಿಸಿಡ್ಬೇಕಾಗುತ್ತೆ ನಾವು ಎರಡನ್ನೂ ನೋಡ್ತಾ ಹೋಗಬೇಕು ಅಂದರೆ ಒಂದು ವೈಜ್ಞಾನಿಕ ಬೆಳವಣಿಗೆ ಇರ್ಬೋದು ಅಥವಾ ಮಾಧ್ಯಮದ ಬೆಳವಣಿಗೆ ಇರ್ಬೋದು ಎಲ್ಲ ಬೆಳವಣಿಗೆ ನಡೀತಾ ಹೋಗ್ತೀವಿ ಅಣುಬಾಂಬು ಕಂಡು ಹಿಡಿದಿದ್ದು ಎಲೆಕ್ಟ್ರಿಸಿಟಿಗೂ ಎನರ್ಜಿಗೆ ಇನ್ನೊಬ್ಬನ ಕೊಲ್ಲಕ್ಕಲ್ಲ ಹಾಗೆ ನಮ್ಮಲ್ಲಿಯ ಒಂದು ಮನಸ್ಸಾಕ್ಷಿ ನಮ್ಮ ಆತ್ಮ ಕಣೆ ನಾವು ಯಾವಾಗ ಏನು ಮಾತಾಡ್ತೀವಿ ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಮತ್ತು ಪತ್ರಿಕೆ ಮಾಧ್ಯಮದಲ್ಲಿ ಮಾತಾಡಬೇಕಾದ್ರೆ ಅಥವಾ ನಾವೊಂದು ನ್ಯೂಸ್ ಮಾಡಬೇಕಾದ್ರೆ ಒಂದು ವಿಷಯವನ್ನು ತೋರಿಸ್ಬೇಕಾದ್ರೆ ಯಾರೋ ಒಬ್ಬರ ಮೇಲಲ್ಲಿ ಹೊಲಾಗ ಹೆಣ್ಮಕ್ಳು ನೋಡ್ತಿರ್ತಾರೆ ಯಂಗ್ಸ್ಟರ್ಸ್ ನೋಡ್ತಿರ್ತಾರೆ ತಾಯಂಗ್ ನೋಡ್ತಿರ್ತಾರೆ ಒಂದು ಸಮಾಜದ ಒಂದು ಸಂಸ್ಕೃತಿಯಾಗಿ ನೋಡ್ತಾ ಇರುತ್ತೆ ಅವರು ಏನು ತಲುಪಿಸ್ಬೇಕು ಯಾವುದು ಇಂಪಾರ್ಟೆಂಟ್ ಮಾಡ್ಕೋಬೇಕು ಅಂತ ಅದು ನಾವು ನಮ್ಮ ಕೈನಲ್ಲಿರೋದು ಸೊ ಇವತ್ತಿನ ಯಂಗ್ಸ್ಟರ್ಸ್ ಏನು ತಪ್ಪೇನಿಲ್ಲ ಒಬ್ಬರಿಬ್ರು ತಪ್ಪು ಮಾಡಿದ ತಕ್ಷಣ ಎಲ್ಲರೂ ತಪ್ಪೋದಿರೋದು ವಂಡರ್ಫುಲ್ ಆಗಿದ್ದಾರೆ ಅವರು ಬೇರೆ ಅವ್ರ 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 ಅವ್ರನ್ನ ನಲವತ್ತು ವರ್ಷ ಬದುಕುವ ಪ್ರಪಂಚದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಲೆಟ್ ಅಸ್ ಆಲ್ ಬಿ ರೆಸ್ಪಾನ್ಸಿಬಲ್ ಬೇಡ ಅದು ಹೋಗ್ತೀನಿ ನಾನು ಒಂದೂವರೆ ತಿಂಗಳು ಎರಡು ತಿಂಗಳು ಎಲ್ಲರೂ ಮಾತಾಡ್ತಾ ಇದ್ದಾರೆ ನಾನು ನೀನು ಬೇರೆ ವಿಷಯಗಳನ್ನ ಮಾತಾಡಿ ಅದಕ್ಕೂ ಫೋಕಸ್ ತಗೊಂಡ್ ನಾನು ಅನ್ನೋಣ ಕ್ರಿಕೆಟ್ ಟೀಮ್ಗೆ ಅವಾರ್ಡ್ ಕೊಟ್ರು ಪಾಪ ಹೆಣ್ಮ ರಜನಿಂದ ಅವಾರ್ಡ್ ತಗೊಂಡ್ಬಂದಿದ್ದಾರೆ ಅದ್ರ ಬಗ್ಗೆ ಯಾಕೆ ಮಹಾಪ್ರಭುಗಳು ಟ್ರೀಟ್ ಮಾಡ್ತಿಲ್ಲ ಅವ್ರಿಗಿನ್ ಅದ್ರ ಬಗ್ಗೆ ಮಾತಾಡೋಣ ಅಲ್ವಾ ನಾವು ಅಂಗನವಾಡಿ ಬಗ್ಗೆ ಮಾತಾಡೋಣ ನಮ್ಮ ಬೇರೆ ಬೇರೆ ವಿಷಯಗಳಿವೆ ಅದ್ರ ಬಗ್ಗೆ ಮಾತಾಡೋಣ ಅದಕ್ಕೆ ಮಾತಾಡೋ ಇಷ್ಟು ಜನ ಇದ್ದಾಗ ನಾವು ಸ್ವಲ್ಪ ಡಿಫರೆಂಟ್ ಆಗಿ ಫೋಕಸ್ ಶಿಫ್ಟ್ ಮಾಡೋಣ